Hello everyone, welcome back to the YouTube channel.
Let's go.
ಇವತ್ತಿನ ಬ್ಲಾಗ್ ಯಾವ ಥರ ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ. ಹಲೋ ಗಾಯ್ಸ್, ಈಗ ಜಸ್ಟ್ ಎದ್ದೆ, ಏನಾದ್ರು ತಿನ್ಕೊಂಬರ್ಬೇಕಂತ ಆಚೆ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೀನಿ. See you tomorrow. Hello guys, good morning, happy weekend to you all. Guys, ನಮ್ಮ ಫ್ರೆಂಡ್ exam ಇದೆ, ಅವ್ರು ಪಿಕಪ್ ಮಾಡಿಕೊಂಡು ಕಲ್ಯಾಣಕ್ಕೆ ಹೋಗೋಣ. ಗಾಯ್ಸ್, ರೀಚ್ ಆದ್ವಿ ಬಂದು. ಗಾಯ್ಸ್, ಇದೆ exam centre. Exam ಸೆಂಟ್ರಲ್ಲಿ ನಮ್ಗೆ ಒಳಗಡೆ ಅಲೋ ಇಲ್ಲ. ಬನ್ನಿ ಗಾಯ್ಸ್, ಹಾಗೆ ಏನಾದರೂ ತಿನ್ಕೊಂಡು ಬರೋಣ. ಹಾಂ, ಇಲ್ಲೇ ಅಣ್ಣ. I think exam complete ಆಯ್ತು ಅನ್ಸುತ್ತೆ, ಪಿಕ್ ಮಾಡ್ಕೊಂಡು ಬನ್ನಿ. ಪೇರೆಂಟ್ಸ್ ಎಲ್ಲರೂ ಯಾವ ಥರ ವೇಟ್ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಬಂದು ನೋಡಿದ್ಮ್ಯಾಗ ಏನು ಅರ್ಥ ಆಯ್ತು ಅಂದರೆ, ಎಲ್ಲ ಪೇರೆಂಟ್ಸ್ಗೂ ಚಿಕ್ಕ ಕನಸಿರುತ್ತೆ, ನನ್ನ ಮಗ ಗೌರ್ಮೆಂಟ್ ಜಾಬ್ ತೊಗೊಲಿ, ನನ್ನ ಮಗಳು ಗೌರ್ಮೆಂಟ್ ಜಾಬ್ ತೊಗೊಲಿ ಅಂತಂದು. ಎಕ್ಸಾಮ್ ಮುಗೀತು ಅನ್ಸುತ್ತೆ, ಎಲ್ಲರೂ ಆಚೆ ಕಡೆ ಬರ್ತಿದ್ದಾರೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಜನ ಯಾವ ಥರ ಸ್ಟ್ರಗ್ಲಿಂಗ್ ಮಾಡ್ತಿದ್ದಾರೆ ಗೌರ್ಮೆಂಟ್ ಜಾಬ್ಗೆ ಅಂತಂದು. ಗಾಡ್ ಹತ್ರ ಪ್ರೇ ಮಾಡ್ಕೊತೀನಿ ರಿಸಲ್ಟ್ ಚೆನ್ನಾಗಿ ಬರಲಿ ಅಂತ. ಓಕೆ ಗೈಸ್, exam ಅಂತ ಅವ್ರು ಕಂಪ್ಲೀಟ್ ಆಯಿತು, ಡ್ರಾಪ್ ಮಾಡೋಣ ಬನ್ನಿ. ನೋಡಿ ಗಾಯ್ಸ್, ಹೆಬ್ಬಾಳ ಟ್ರಾಫಿಕ್ ಯಾವ ಥರ ಇದೆ. ಆ ಗಾಡಿಯಲ್ಲಿ ಲೈನ್ ಯಾವ ಥರ ಇದೆ. ಮನಸ್ಸು ಎಲ್ಲರಿಗೂ ಇರುತ್ತೆ, ಆದರೆ ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೆಲವರಿಗೆ ಮಾತ್ರ.
Is getting ready. ಈ ಸೈಡ್ ಬಾ.
ಸಮ್ಮರ್ ಸ್ಟಾರ್ಟ್ ಆಯ್ತು ಅನ್ಸುತ್ತೆ. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ. ಗೈಸ್, ಇವಾಗ ಜಸ್ಟ್ PGಗೆ ಬಂದೆ. ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗ್ ಸಿಗ್ತೀನಿ, ಬಾಯ್. Hello, good evening. Tea ಕುಡಿಯೋಕೆ ಆಚೆ ಕಡೆ ಹೋಗ್ತಿದ್ದೀನಿ, ಬನ್ನಿ.
ಹೇಳಿ.
ಬನ್ನಿ ಗಾಯ್ಸ್, ಕಾಫಿ ಕುಡಿಯೋಣ. ಓಕೆ ಗಾಯ್ಸ್, ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಿದ್ದೆ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. See you, bye, take care. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.